ನಮಸ್ಕಾರ ಮೇಲ್ಕೋಟೆ. ಇಲ್ಲಿ ನಾನು ಮೇಲ್ಕೋಟೆಗೆ ದೇವಸ್ಥಾನಕ್ಕೆ ಹೋಗುವಾಗ ಒಂದು ಅಜ್ಜಿನ ನೋಡಿದೆ, ಮಾತಾಡಿಸ್ತೀನಿ.
ಹ್ಞೂ
ನಮಸ್ಕಾರ ಅಜ್ಜಿ.
ಒಳ್ಳೆ ಸಾ.
<laughs> ನಿಮ್ಮ ಹೆಸ್ರೇನು?
ನನ್ನ ಹೆಸರು ತಿಮ್ಮಕ್ಕ.
ತಿಮ್ಮಕ್ಕ ಅಂತನಾ?
ಹ್ಞೂ.
ಯಾವ ಊರು ನೀವು?
ನಮ್ಮದು ತುಮಕೂರು ಆ ಕಡೆ ಪಾವಗಡ, ಪಾವಗಡ ಆ ಕಡೆ ವೈ ಎನ್ ಹೊಸಕೋಟೆ.
ಹೌದಾ, ಹೊಸಕೋಟೆಯವರಾ?
ಹ್ಞೂ ಹ್ಞೂ
ನೋಡಿ, ಇವಾಗ ನಮಗೆ ಯಾವ್ದಾದ್ರು ಒಂದು ಬಿಸ್ನೆಸ್ ಮಾಡಬೇಕು ಅಂದರೆ ಏನಪ್ಪ ಮಾಡೋದು ಅನ್ನಿಸ್ತದೆ.
ಹ್ಞೂ ಹ್ಞೂ
ನೀವೇ ಪರವಾಗಿಲ್ಲ, ಸೀಬೆ ಹಣ್ಣೆಲ್ಲ ವ್ಯಾಪಾರ ಮಾಡ್ತಾಯಿದ್ದೀರಾ, ಒಳ್ಳೆಯದು.
ಹ್ಞೂ ಮಾಡ್ತಾಯಿದ್ದೀವಿ. ಹ್ಞೂ.
ನಿಮ್ಮ ನಿಮ್ಮ ಎಷ್ಟು ಜನ ಮಕ್ಕಳು? ನಿಮ್ಮ ಯಜಮಾನ್ರು ಯಾವ ಊರು?
ನಮ್ಮ ಯಜಮಾನ್ರು ಅದೇ ಊರೇ, ದಳವಾಯಳ್ಳಿ ಅಂತ.
ದಳವಾಯಿ ಹಳ್ಳಿ ಅಂತನಾ? ಏನು ಹೆಸರು ಅವ್ರದ್ದು?
ಪಾಲಯ್ಯ.
ಪಾಲಯ್ಯ ಅವರು. ಏನು ಕೆಲಸ ಮಾಡ್ತಿದ್ರು?
ಹುಣ್ಸೆಕಾಯಿ ವ್ಯಾಪಾರ, ಮಾವಿನಕಾಯಿ ವ್ಯಾಪಾರ.
ಹಾಂ ಹಾಂ ಹ್ಞೂ ಅಣ್ಣ, ಇಲ್ಲ ಇಲ್ಲ. ಹಾಂ, ಎಷ್ಟು ಅವರು ಹುಣ್ಸೆಕಾಯಿ ವ್ಯಾಪಾರ, ನೀವು ಜೊತೆಗೆ ಸೇರ್ಕೊಂಡಿದ್ರಾ?
ಹ್ಞೂ.
ಜೊತೆಗೆ ಸೇರ್ಕೊಂಡು ನೀವು ಮಾಡ್ತಿದ್ರಿ ಕೆಲಸ. ಎಷ್ಟು ಜನ ಮಕ್ಕಳು
ಓ, ನಗುತ್ತಾರಣ್ಣ ಹೇಳಿದ್ರೆ.
ಹೇಳಿ? ಏ ಯಾರನ್ನಕ್ಕರು ನಗದೆ.
ಒಂಬತ್ತು ಜನ ಹೆಣ್ಮಕ್ಳು.
ಎಷ್ಟು?
ಒಂಬತ್ತು.
ಒಂಬತ್ತು ಜನ ಹೆಣ್ಮಕ್ಳು, ಮೂರು ಜನ ಗಂಡು ಮಕ್ಕಳು.
ಮೂವರು ಗಂಡು ಮಕ್ಕಳು. ಹ್ಞೂ.
ಹಾಂ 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 ಹಾಂ. ಎಲ್ಲ ಎಲ್ಲ ಎಲ್ಲರಿಗೂ ಮದುವೆ ಮಾಡಿದ್ದೀರಾ?
ಎಲ್ಲ ಇಬ್ಬರು, ಆರು ಜನ ಹೆಣ್ಮಕ್ಳಿಗೆ ಮದುವೆ ಮಾಡಿದ್ದೀವಿ.
ಹಾಂ,
ಇನ್ನಿಬ್ಬರು ಗಂಡು ಮಕ್ಳಿಗೆ ಮದುವೆ ಮಾಡಿದ್ದೀವಿ. ಎಂಟು ಜನಕ್ಕೆ ಮದುವೆ ಮಾಡಿದ್ದೀವಿ.
ನೋಡಿ, ಅಣ್ಣಂಗೆ ಏನೋ ಕೊಡಿ.
ಸರಿ.
ಏನು ಅಣ್ಣ ಇಲ್ವಾ?
ಅಣ್ಣ, ನಿಮ್ಮ ಹೆಸ್ರೇನು?
ಕುಮಾರಸ್ವಾಮಿ ಕುಮಾರಸ್ವಾಮಿ.
ಹಾಂ, ಎಲ್ಲಿಯವರು?
ಮಂಡ್ಯ, ಮಂಡ್ಯದವರು.
ಮಂಡ್ಯದಲ್ಲಿ ಎಲ್ಲಿ?
ವಿ ವಿ ನಗರ, ಹದಿನೆಂಟನೇ ಕ್ರಾಸು.
ಹಾಂ ಅಣ್ಣ, ಈಗ ನಾ ಅಜ್ಜಿ ಈಗ ಸೀಬೆಹಣ್ಣು ವ್ಯಾಪಾರ ಮಾಡ್ತಾವ್ರಲ್ಲ, ಮಾತಾಡಿಸ್ತಾ ಇದೆ, ಇಷ್ಟು ವಯಸ್ಸಾದ್ಮೇಲೆ ಏನಮ್ಮ ಅಂತ.
ಹ್ಞೂ. ಹಾಂ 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 ಹಾಂ.
ಏನು ಹೇಳ್ತೀರಾ ಅಜ್ಜಿ ಬಗ್ಗೆ?
ಅಜ್ಜಿ ಪಾಪ ಈಗಲೂ ಈ ಏಜ್ ಆದಮೇಲೆ ಪಾಪ ಅವರು ವ್ಯಾಪಾರ ಮಾಡ್ತಾವ್ರೆ.
ಹ್ಞೂ,
ಇಷ್ಟು ಏಜ್ ಆದ್ರೂ ಹಾಂ ಅವರು ಇದಾಗಲಿ ಪಾಪ.
ಹೌದು.
ದೂ ಊರ ದೂರ ಏನೋ ಅವ್ರದ್ದು ಗದಗ.
ಹಾಂ, ಅವರು ಆಗ ಇದು ಆ ಮಗ ಮತ್ತು ಸೊಸೆ ಎಲ್ಲ ಇಲ್ಲೇ ಮೂರು ಜನ ಒಟ್ಟಿಗೆ ಮಾಡ್ತಾವ್ರಂತೆ ತೋಟದಲ್ಲೇ ನೋಡ್ಕೊಂಡು.
ಹಾಂ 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 ಹಾಂ
ಯಾವ ಊರಮ್ಮ ನಿಮ್ಮದು?
ನಮ್ಮದು ದಳವಾಯಳ್ಳಿ,
ದಳವಾಯಿ ಹಳ್ಳಿ ಅಂತೆ, ಆ ಕಡೆ ದೂರ.
ಹಾಂ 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 ಹಾಂ.
ಏನು ಹೊಸಕೋಟೆ ಆ ಕಡೆ ಪಾವಗಡ.
ನಾವು ಈ ವಯಸ್ಸಾದ್ಮೇಲೆ ವ್ಯಾಪಾರ ಮಾಡೋಕ್ಕಿಲ್ಲ, ಅವ್ರು ಮಾಡ್ತಾವ್ರೆ ಪಾಪ.
<laughs> ನಾವು ನಡೆಯೋಕ್ಕೂ ಆಗಲ್ವೇನೋ ಈ ವಯಸ್ಸಲ್ಲಿ.
ಅದು ಒಳ್ಳೆಯದು. ಹಾಂ ಹಾಂ.
<laughs>
ಹೌದೌದು ಹೌದು.
ಒಳ್ಳೇದಾಗಲಿ ಅಣ್ಣ, thank you.
ಹಾಂ.
ಅವು
ಅಮ್ಮ, ಮಧ್ಯದಲ್ಲಿ ವ್ಯಾಪಾರ ಬಂತು, ನಿಲ್ಲಿಸ್ದು.
ಹ್ಞೂ
ಈಗ ಇಲ್ಲಿ ಬಂದಿರೋದೇನಮ್ಮ? ಈಗ ನೀ ದುದ್ದ ಹತ್ರ ಇದ್ದೀರಾ ಸೀಬೆಹಣ್ಣು ಮಾಡ್ತಾ, ಏನಕ್ಕೆ ಇಲ್ಲಿದ್ದೀರಾ?
ಹಾಂ. ಅಯ್ಯೋ, ನಮ್ಮ ಹುಡುಗರು ಕೆಲಸ ಮಾಡೋದಾಗಲ್ಲ ಅಂತ ಇಲ್ಲಿಗೆ ಬಂದ್ರಣ್ಣ.
ಹ್ಞೂ
ಗಿಡ ಕಟ್ ಮಾಡೋಕೆ ಬಂದಿದ್ದರು.
ಹ್ಞೂ
ಅದು ಆ ಓನರ್ ಇಟ್ಕೊಂಡು, ಏನಪ್ಪ ಇಲ್ಲೇ ಇರ್ತೀರ ಅಂದಾನೆ. ತಮಾಷೆ ತಮಾಷೆಗೆ ಇರ್ತೀವಿ ಹೇಳು ಸಾ ಅಂದ ಅವನೇ.
ಹ್ಞೂ ಹ್ಞೂ
ಏ ಬರ್ರಿ, ನಿಮ್ಮಂಥ ಜನ ನಮ್ಗೆ ಸಿಗೋದಿಲ್ಲ, ಬರ್ರಿ ಅಂತ.
ಹ್ಞೂ
ನಾವು ಹದಿನಾರು ವರ್ಷ ಆಯ್ತು ಇಲ್ಲಿಗೆ ಬಂದು.
ಹದಿನಾರು ವರ್ಷದಿಂದ ಇಲ್ಲೇ ಇದ್ದೀರಾ?
ಹ್ಞೂ, ಹೋಗ್ತೀವಂದರೆ ಏನು ನಿಮಗೆ ಇಲ್ಲಿ ಏನು ತೊಂದರೆ ಕೊಟ್ಟಿದ್ದೀವಿ ನಿಮಗೆ ಇಲ್ಲಿ ಹೋಗೋಕ್ಕೆ ಅಂತಾರೆ.
ಹಾಂ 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 ಅವರೇ ನಿಮ್ಗೆ ಬಿಡ್ತಾ ಇಲ್ಲ.
ಹಾಂ, ಬಿಡ್ತಾಯಿಲ್ಲ. ನಾವು ಹೋಗೋಣ ಅಂದ್ರೆ ಬಿಡ್ತಾಯಿಲ್ಲ.
ಹಾಂ, ಅದೇ ಒಳ್ಳೆ ಜನ ಅಂದರೆ ಅಮ್ಮ, ಒಳ್ಳೆ ಜನಗಳನ್ನ ಹುಡುಕ್ತಾ ಇರ್ತಾರೆ ಈಗಿನ ಕಾಲದಲ್ಲಿ.
ಹಾಂ ಹಾಂ.
ಈಗ ಒಳ್ಳೆ ಜನ ಸಿಕ್ಕಿದ ಮೇಲೆ ಅವ್ರಿಗೂ ಇವಾಗ ಒಂದು ಖುಷಿ ಅವ್ರಿಗೆ.
ಹ್ಞೂ, ಯಾಕಂದರೆ ಇನ್ನು ಮದುವೆ ಪದುವೆ ಏನನ್ನ ಆದರೆ ಕರೆಸ್ತಾರೆ.
ಹ್ಞೂ ಹಾಂ, ಅವ್ರ ಹೆಸ್ರೇನು ನಿಮ್ಮ ಓನರ್ ಹೆಸರು?
ಓನರ
ಇಲ್ಲಿ ತೋಟದ ಓನರು
ಕೃಷ್ಣಮೂರ್ತಿ
ಅಣ್ಣ?
ಅವರು ಇವರು ಕ್ರಿಶ್ಚಿಯನ್ಸರು ಕ್ರಿಶ್ಚಿಯನ್ಸರು.
ಹಾಂ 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 ಅಲ್ಲ, ಹೆಸ್ರು ಗೊತ್ತಿಲ್ಲ ನಿಮಗೆ, ಹೇಳಕ್ಕೆ ಗೊತ್ತಾಯ್ತಾ ಇಲ್ಲ.
ಹ್ಞೂ ಹ್ಞೂ ಹಾಂ ಹಾಂ.
ಯಾ ಅವರು ಮನೆಯೆಲ್ಲ ಎಲ್ಲಿರೋದು?
ಮನೆ ಅವ್ರು ಮಂಗ್ಳೂರಿಗೆ ಹೋದರು.
ಓ, ಮಂಗಳೂರಲ್ಲಿ ಇರೋದಾ?
ಹ್ಞೂ
ಹ್ಞೂ ಹ್ಞೂ ಹ್ಞೂ ಒಳ್ಳೆ ಮನುಷ್ಯರು, ನಿಮ್ಗೆ ಚೆನ್ನಾಗಿ ನೋಡ್ಕೋತಾರೆ.
ಹ್ಞೂ. ನೋಡ್ಕೊತಾರೆ.
ಒಳ್ಳೇದಾಗಲಿ ಪಾಪ ಅವ್ರಿಗೂ.
ಹ್ಞೂ, ಅವ್ರಿಗೆ ಬರೀ ಹೆಣ್ಮಕ್ಳು ಇಬ್ಬರೇ, ಗಂಡು ಮಕ್ಕಳಿಲ್ಲ.
ನಿಮ್ಮ ಹಾಂ ಹಾಂ ಹಾಂ
ಅದಕ್ಕೆ ತೋಟ ಮಾರಿ ಹಾಕಿ ಮಂಗ್ಳೂರಿಗೆ ಹೋದರು.
ಹಾಂ ಹಾಂ
ನಾನು ಮಂಗ್ಳೂರಿಗೆ ನಾಲ್ಕು ದಫ ಹೋಗಿದ್ದೆ.
ಹೌದಾ? ಈ ತೋಟ ಮಾರ್ಬಿಟ್ರ ಅವರು?
ಹ್ಞೂ ಸತ್ ಹ್ಞೂ ಹ್ಞೂ.
ಬೇರೆಯವ್ರಿಗೆ ಮಾರ್ಬಿಟ್ರು. ಈಗ ಯಾರು ಓನರು?
ಇವರು ಬೆಂಗಳೂರು.
ಅವ್ರ ಹೆಸ್ರೇನು?
ಏನು ಗೊತ್ತಿಲ್ಲ, ಇನ್ನು ವರ್ಷ ಆಯ್ತು ತಗೊಂಡು ಅಷ್ಟೇ.
ಹಾಂ ಹಾಂ ಹೌದಾ ಹೌದಾ ಹೌದಾ. ಹಾಂ, ಈಗ ಅದೇ ಊರಿಗೆ ಮ ಊರಿಗೆ ಹೋಗೋದು ಯಾವಾಗ ನೀವು?
ಏನನ್ನ ಹಬ್ಬ ಆದರೆ ಹೋಗ್ತೀವಿ.
ಹಬ್ಬ ಹರಿದಿನ ಆದರೆ ಊರಿಗೆ ಹೋಗ್ತೀರ ಅಲ್ವಾ?
ಹ್ಞೂ.
ಏನು ಹೇಳ್ತೀರಾ ನಮ್ಮ ಮಂಡ್ಯ ಜನತೆಗೆ? ಏನಾರು ಹೇಳ್ತೀರಾ?
ಹಾಂ,
ಎಲ್ಲ ಜನತೆಗೆ ಏನಾರು ಹೇಳ್ತೀರಾ?
ಏನಂತ ಹೇಳಬೇಕು?
<laughs> ಒಳ್ಳೇದಾಗಲಿ, ಒಳ್ಳೇದಾಗಲಿ. ವ್ಯಾಪಾರ ಮಾಡ್ತಾ ಇದ್ದೀರಾ, ಖುಷಿಯಾಗಿದ್ದೀರಾ ಅಲ್ವಾ?
ಹಾಂ ಹಾಂ.
ನಿಮ್ಗೇನು ತೊಂದರೆ ಏನಿಲ್ಲ, ಆರಾಮಾಗಿದ್ದೀರಾ?
ಏನಿಲ್ಲಣ್ಣ.
ಹ್ಞೂ, ಒಳ್ಳೇದು ಕಣಮ್ಮ, ಖುಷಿ. ಇವತ್ತು ರಥಸಪ್ತಮಿ ಕಣಮ್ಮ, ರಥಸಪ್ತಮಿ ಹಬ್ಬ ಇವತ್ತು.
ಹ್ಞೂ ಹ್ಞೂ.
ಹಬ್ಬದ ದಿನ ದೇವ್ರಂಗೆ ಸಿಕ್ಕಿದ್ದೀರ ನೀವು ನನಗೆ. <laughs> ಒಳ್ಳೇದಾಗಲಿ ಎಲ್ಲರಿಗೂ, ನಿಮಗೂ ಒಳ್ಳೇದಾಗಲಿ, ನಿಮ್ಮ ಮಕ್ಕಳಿಗೆ ಎಲ್ಲರಿಗೂ ಒಳ್ಳೇದಾಗಲಿ, ಖುಷಿಯಾಗಿರಿ ಅಷ್ಟೇ. ಇನ್ನೇನಮ್ಮ ಕೇಳ್ತಾರೆ? ಹಾಂ, ಹ್ಞೂ, ಆಯಿತು ಕಣಮ್ಮ, thank you.
ಇನ್ನೇನಿಲ್ಲಣ್ಣ.
<laughs>